ಸಮಾನತೆ ಆಂದೋಲನ ಮತ್ತು ಅವರ ತತ್ವ ಸಿದ್ಧಾಂತಗಳ ಚಿಂತನದ ಫಲವಾಗಿ ಬಂದ್ ಮಾಡು. ಮೂಡಿಬಂದ ವಚನ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಒಂದು ಅಪೂರ್ವ ಕೊಡುಗೆ. ಅದು ಕನ್ನಡದ ಬಹುದೊಡ್ಡ ಸಾಂಸ್ಕೃತಿಕ ಸಂಪತ್ತು. ಈ ಸಂಪತ್ತಿನ ಸಂದೇಶವನ್ನು ಸಮಕಾಲೀನ ಸಮಾಜಕ್ಕೆ ತಲುಪಿಸುವ ಮಹಾಮಣಿಹವನ್ನು ಶ್ರೀ ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ದೇಶಿ ರಾಜೇಂದ್ರ ಮಹಾಸ್ವಾಮಿಗಳವರಿಂದ 1986ರಲ್ಲಿ ಸ್ಥಾಪಿತವಾದ ಈ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಇಲ್ಲಿಯವರೆಗೂ ಸಮರ್ಥವಾಗಿ ಮುನ್ನಡೆಸಿಕೊಂಡು ಬಂದಿದ್ದು, ಸುಮಾರು 12 ವರ್ಷಗಳ ಕಾಲದಿಂದ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷನಾಗಿಯೂ ನಾನು ಕೂಡ ಕೆಲಸ ಮಾಡ್ತಾ ಬಂದಿದ್ದು, ಪರಿಷತ್ತು ಕಳೆದ 36 ವರ್ಷಗಳಿಂದ 39 ವರ್ಷಗಳಿಂದ ನಿರಂತರವಾಗಿ ಶರಣ ಸಾಹಿತ್ಯ ಸಂಸ್ಥೆಗಳ ಪ್ರಸಾರದಲ್ಲಿ ತೊಡಗಿಸಿಕೊಂಡಿದೆ. ಈ ನಿಟ್ಟಿನಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಇದುವರೆಗೂ ರಾಷ್ಟ್ರಮಟ್ಟದ 12 ಸಾಹಿತ್ಯ ಸಮ್ಮೇಳನಗಳನ್ನು ನಡೆಸಿದೆ. ಈಗ 13ನೇ ಸಮ್ಮೇಳನವನ್ನು ಐತಿಹಾಸಿಕ ಚಿತ್ರದುರ್ಗ ನಗರದ ಪ್ರತಿಷ್ಠಿತ ಮುರುಘಾಮಠದ ಅನುಭವ ಮಂಟಪ ವೇದಿಕೆಯಲ್ಲಿ 2025ರ ಜನವರಿ 18 ಹಾಗೂ 19ರ ಈ 2 ದಿನಗಳ ಕಾಲ ನಡೆಯುತ್ತಿರುವುದು ತಮ್ಮೆಲ್ಲರಿಗೂ ಈಗಾಗಲೇ ಆ ಆಮಂತ್ರಣ ಪತ್ರಿಕೆಯ ಜಿರಾಕ್ಸ್ ಪ್ರತಿಯನ್ನು ಕೊಡಲಾಗಿದೆ. ಆಮಂತ್ರಣ ಪತ್ರಿಕೆಗಳು ಕೇವಲ ಎರಡೇ ಬಂದಿರುವುದರಿಂದ, ಇನ್ನೂ ಬರುವುದಿರುವುದರಿಂದ ಅವುಗಳನ್ನು ಜಿರಾಕ್ಸ್ ಮಾಡಿ ತಮಗೆ ಕೊಡಲಾಗಿದೆ. ಆ ಆಮಂತ್ರಣ ಪತ್ರಿಕೆ ಪ್ರಕಾರ 2 ದಿನಗಳ ಕಾರ್ಯಕ್ರಮ ನಡೆಯಲಿದ್ದು, ಈ ಶರಣ ಸಾಹಿತ್ಯ ಸಮ್ಮೇಳನದ ರಾಜ್ಯದ ಹಲವಾರು ಗುರುಚರ ಮೂರ್ತಿಗಳು ಭಾಗವಹಿಸಲಿದ್ದು, ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಮಗ್ನಿರಂಜನ ಪ್ರಣವ ಸ್ವರೂಪಿ ಮಹಾಂತ ರುದ್ರೇಶ್ವರ ಮಹಾಸ್ವಾಮಿಗಳು, ರುದ್ರೇಶ್ವರ ಮಠ ಹೆಬ್ಬಾಳು ಹಾಗೂ ಪೂಜ್ಯ ಶ್ರೀ ಮಗ್ನಿರಂಜನ ಪ್ರಣವ ಸ್ವರೂಪಿ ಮೋಕ್ಷಪತಿ ಮಹಾಸ್ವಾಮಿಗಳು, ಮುರುಘರಾಜೇಂದ್ರ ವಿರಕ್ತ ಮಠ ರಾವಂದೂರು, ಪೂಜ್ಯ ಜಗದ್ಗುರು ಶ್ರೀ ಬಸವ ಮಾಚಿದೇವ ಸ್ವಾಮಿಗಳು, ಮಡಿವಾಳ ಮಾಚಿದೇವ ಗುರುಪೀಠ ಚಿತ್ರದುರ್ಗ, ಪೂಜ್ಯ ಶ್ರೀ ಶಿವಬಸವ ಗುರುಮುರುಘರಾಜೇಂದ್ರ ಮಹಾಸ್ವಾಮಿಗಳು ಗಚ್ಚಿನಮಠ ಅಥಣಿ, ಪೂಜ್ಯ ಶ್ರೀ ಚನ್ನಮಲ್ಲ ಮಲ್ಲಿಕಾರ್ಜುನ ಸ್ವಾಮಿಗಳು ಮುತ್ತಿನ ಸ್ವಾಮಿ ವಿರಕ್ತ ಮಠ ಬ್ಯಾಡಗಿ, ಪೂಜ್ಯ ಶ್ರೀ ಮಗ್ನಿರಂಜನ ಪ್ರಣವ ಸ್ವರೂಪಿ ಬಸವಲಿಂಗ ಮಹಾಸ್ವಾಮಿಗಳು ಸಿದ್ದಯ್ಯನಕೋಟೆ, ಪೂಜ್ಯ ಶ್ರೀ ಚನ್ನಬಸವ ಸ್ವಾಮಿಗಳು ಮುರುಘಾಮಠ ಶಿಕಾರಿಪುರ.
ಇರ್ಲಿ ಬಿಡ್ರಿ, ಯಾಕೆ
ಒಟ್ಟು ಹೀಗೆ ಹಲವಾರು ಶರಣಗುರುಮೂರ್ತಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ತದನಂತರದಲ್ಲಿ 18ನೇ ತಾರೀಕು ಬೆಳಗ್ಗೆ 9:45ಕ್ಕೆ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಇದ್ದು, 13ನೇ ಬೆಳಗ್ಗೆ 11 ಗಂಟೆಗೆ ಸಂಜೆ 2ರಿಂದ ಈ 11 ಗಂಟೆಯಿಂದ 1 ಗಂಟೆಯವರೆಗೂ ಉದ್ಘಾಟನಾ ಕಾರ್ಯಕ್ರಮ ಮುಗಿಯಲಿದ್ದು, ಉದ್ಘಾಟಕರಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ನವರು ಆಗಮಿಸಲಿದ್ದು, ಈಗಾಗಲೇ ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಶ್ರೀಯುತ ಶ್ರೀ ಡಾಕ್ಟರ್ ವಿಕ್ರಮ್ ಬೆಲ್ದಾರ್ ಶರಣರು ಬೀದರ್ ಇವರನ್ನು ಆಯ್ಕೆ ಮಾಡಲಾಗಿದ್ದು, ಸಮ್ಮೇಳನದ ಮೆರವಣಿಗೆ ನಂತರ ಕಾರ್ಯಕ್ರಮ ಮಧ್ಯಾಹ್ನ 1 ಗಂಟೆಗೆ ಬೆಳಗ್ಗೆ 11 ಗಂಟೆ 12:30 ಗಂಟೆಗೆ ಚಿಂತನಗೋಷ್ಠಿ ನಡೆಯಲಿದ್ದು, ಆ ಚಿಂತನಗೋಷ್ಠಿಯಲ್ಲಿ ಶರಣರು ಪ್ರತಿಪಾದಿಸಿದ ಜೀವನ ಮೌಲ್ಯಗಳ ಕುರಿತು ವಿಷಯ ಚರ್ಚೆ ಆಗಲಿದ್ದು, ಅದೇ ರೀತಿ 19ನೇ ತಾರೀಕಿಗೆ 12:30ರಂದು ಶರಣ ಸಾಹಿತ್ಯಾಧಾರಕ ನಾಟಕಗಳು, ಹೀಗೆ ಹಲವಾರು ಶರಣರ ಕುರಿತು ವಿಷಯಗಳು ಚರ್ಚೆ ಆಗಲಿದ್ದು ಮತ್ತು ಶರಣರ ಚಿತ್ರ ನಾಟಕ ಜಿಲ್ಲೆಯಿಂದ ಸುಮಾರು 60ರಿಂದ 70 ಜನ ಭಾಗಿಗಳಾಗಲಿದ್ದೇವೆ. ಅದಕ್ಕಾಗಿ ತಾವು ಈ ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನದ 13ನೇ ಸಾಹಿತ್ಯ ಸಮ್ಮೇಳನದ ಚಿತ್ರದುರ್ಗದಲ್ಲಿ ನಡೀತಕ್ಕಂಥದ್ದು ಹೆಚ್ಚಿನ ಒತ್ತನ್ನು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜಿಲ್ಲೆಯಿಂದ ಶರಣರು ಭಾಗವಹಿಸತಕ್ಕಂಥ ಕಾರ್ಯ ತಾವು ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ.